ಲಾಭ ನಷ್ಟ ಲಾಭ ನಷ್ಟ ಲಾಭ.
ಲಾಭ. Hi guys, welcome back to my YouTube channel Lachus Parapancha YouTube channel guys. So Gruhapravesha ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ಇವಾಗ ಯಾಕಪ್ಪ ಇಷ್ಟು ಬೇಗ ಮುಗೀತು ಥರ ಫೀಲ್ ಆಗ್ತಾ ಇದೆ. ಎನಿವೇಸ್, ಕಮಿಂಗ್ ಬ್ಯಾಕ್, ಗೃಹಪ್ರವೇಶ ಮುಗೀತು. ಆ್ಯಂಡ್ ಇದು ಬಂದು ಗೃಹಪ್ರವೇಶದ ನೆಕ್ಸ್ಟ್ ಡೇ. ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದ್ವಿ. ಆ್ಯಂಡ್ ಇವಾಗ gifts ಓಪನ್ ಮಾಡೋ ಟೈಮ್. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಪ್ರಿಯಾಗ ಕೂಡ ವಿಸಿಟ್ ಮಾಡೋಕೆ ಬಂದಿದ್ರು. ಲೈಕ್ ಅವ್ರ ಗೃಹಪ್ರವೇಶ ಟೈಮ್ಗೆ ಬರೋಕ್ಕಾಗಿಲ್ಲ ಅಲ್ವಾ, ಕೆಲವೊಂದು ಪರ್ಸನಲ್ ರೀಸನಿಂದ, ಅದಕ್ಕೆ ಇವತ್ತು ಬಂದಿದ್ದಾರೆ, ಅಂದರೆ ನೆಕ್ಸ್ಟ್ ಡೇ ಬಂದಿದ್ದಾರೆ. ಸೊ ಅಕ್ಕ ಏನು GIFT ತಂದಿದ್ದಾರೆ ಹಾಗೂ ನಮ್ಮ ಅತ್ತೆ ಏನು GIFT ಕೊಟ್ಟಿದ್ದಾರೆ ಅದನ್ನ ನಿಮಗೆ ತೋರಿಸ್ತೀನಿ ಬನ್ನಿ.
ಹ್ಮ್,
ನೀವು ನಮಗೂ GIFT ತಂದಿದ್ದಾರೆ.
ಹೌದು, ಮಕ್ಳಿಗೆ.
ನನ್ನ ಫೇವ್ರೆಟ್ ಎಲ್ಲಿ ನನ್ನ ಫೇವ್ರೆಟ್
ಅದ್ರೊಳಗೆ ಇನ್ನೊಂದು ಪ್ಯಾಕೆಟ್ ಇದೆ.
ಇದೊಂದು ಪ್ಯಾಕೆಟ್ ಇದೆಯಾ? ಸೊ ಗೈಸ್, ನೀವು ನೋಡ್ಬೋದು, GIFT ಬರೀ ಮಮ್ಮಿ ಡ್ಯಾಡಿಗೆ ಅಂತಲ್ಲ, ನಮ್ಮೆಲ್ರಿಗೂ GIFT. ನನ್ನ ಫೇವ್ರೆಟ್ ನೆನ್ಸ್ಕೊಂಡು ಇದನ್ನ ತಂದಿದ್ದಾರೆ.
ಓ, ಇದು ಟ್ಯಾಂಗಿ ಇಮ್ಲಿ ಚೆನ್ನಾಗಿದೆ.
Thank you, thank you. ಹುಣ್ಸೆಹಣ್ಣಿಂದು ಇದು ಏನಂತಾರೆ ಅದನ್ನ?
ಚಿಕ್ಕ ಮಕ್ಕಳಲ್ಲಿ ಎಷ್ಟು ತಿಂತಾ ಇದ್ವಿ ನಾವ್ ಇದನ್ನ.
ನಾವು ಮನೇಲೆ ಮಾಡ್ಕೊಂಡು ಕುತ್ಕೊಂಡು.
ಇದನ್ನ ನಾವು ತಿಂತಾ ಇರ್ತಿದ್ವಿ ಅವಾಗೆಲ್ಲ.
ಆ.
ಇದೇನು 50 ಪೈಸೆ 1 ರೂಪಾಯಿ.
ಆಮೇಲೆ ಇದು ಮಮ್ಮಿಗೆ ಇಷ್ಟ. ಹೌದು, ಮಮ್ಮಿಗೆ ಪಲ್ಸ್ ಚಾಕ್ಲೇಟ್,
ಮಮ್ಮಿಗೆ ಇಷ್ಟ, ತುಂಬಾ ಇಷ್ಟ ಮಮ್ಮಿಗೆ. ಮಕ್ಳಿಗೆ ಚಿಪ್ಸು,
ಚಿಪ್ಸ್ ಅಂತ ಒಂದಷ್ಟು ಪ್ಯಾಕೆಟ್ಸ್ ತಂದವ್ರೆ,
ಚಾಕಿ.
ತುಂಬಾ ತಂತಾರೆ. Thank you so much.
And friends, ಇನ್ನೊಂದು, ಈ ವ್ಲಾಗ್ ಶೂಟ್ ಆದಮೇಲೆ ಕೂಡ ಸ್ವಲ್ಪ gifts ಎಲ್ಲ ಬಂದಿದೆ, ಬಟ್ ಅದನ್ನ ಮತ್ತೆ ಶೂಟ್ ಮಾಡೋಕ್ಕಾಗಿಲ್ಲ because ನಾನು ಮನೇಲಿ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನು ಗೊತ್ತಾ, gifts ಅಲ್ಲದೆ ನಮಗೆ ಮುಯ್ನೇ ಈ ಸತಿ ಜಾಸ್ತಿ ಬಂದಿರೋದು. ಬಟ್ ನಾನು ಮುಯ್ ಇಷ್ಟು ದುಡ್ಡು ಬಂದಿದೆ ಅಂತ ನಂಗೆ ಹೇಳೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್, because ಅದು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೇನೆ.
ತುಂಬಾ ಚೆನ್ನಾಗಿದೆ.
ಸೂಪರ್.
ತುಂಬಾ ಲೈಕ್ ನಮ್ಮ ಮನೆ ಥೀಮ್ಗಂತೂ ಸಕ್ಕತ್ತಾಗಿ ಮ್ಯಾಚ್ ಆಗುತ್ತೆ.
ಅದೇ ನೀವು ವ್ಲಾಗಲ್ಲಿ ನೋಡ್ಬಿಟ್ಟಂದ್ರ.
ಹೌದಾ? ಅಂದ್ರೆ ಈಗ ಸುಬಾಬು ಗಡಿಯಾರ ಇಲ್ಲ, ಗಡಿಯಾರ ಒಂದು ತರಬೇಕು ಅಂತ.
ಆಂಟಿ, ಮನೆ ಆಚೆ ಬಿಲ್ಡಿಂಗ್ ಮೇಲೆ ಹಾಕಿ, ಇಡೀ ಊರೇ ನೋಡ್ಬೋದು.
ಅತ್ತೆ, ಅಲ್ಲಿ ನೋಡಿ, ಮಮ್ಮಿ ಡ್ಯಾಡಿ ಕೈಲಿ.
ಡ್ರಿಲ್ಲಿಂಗ್ ಮಿಷಿನ್ ಹಾಕಂಗಿಲ್ಲ, ಡೈರೆಕ್ಟ್ ಹೋಗ್ತೀನಿ ನಾನು. ಮತ್ತೆ ನೀವು ಇದಾಕುವ.
ಮಮ್ಮಿ, ಹೆಂಗಿದೆ GIFT?
ಹೆಂಗಿದೆ ಅಪ್ಪಾಜಿ?
ತಿರ್ಗಾಗೆಲ್ಲ ಗೇರ್ ಬ್ಯಾಗ್ಸಾ?
ಸುಮ್ಮನೆ ಸ್ಟೈಲಿಗೆ ಐತೆ ನಾನು.
ಸಖತ್ತಾಗಿದೆ ಅಕ್ಕ, ತುಂಬಾ
ತುಂಬಾ ಚೆನ್ನಾಗಿದೆ,
ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ.
ತುಂಬಾ ಇಷ್ಟ ಆಯ್ತು.
ಅಂದರೆ ಇಷ್ಟು ಕಾಸ್ಟ್ಲಿ ನಮಗೆ ಬೇಕಾಗಿತ್ತಿಲ್ಲ, ಹಂಗಲ್ಲ.
ಅಪ್ಪಾಜಿ, ಹಂಗ ಅನ್ಬೇಡಿ, ನಿಮ್ ಪ್ರೀತಿ ಮುಂದೆ ಇದೇನು ಅಲ್ಲ.
ಹಾಂ, ಅಲ್ಲಲ್ಲ, ಇರಲಿ ಇರಲಿ.
Thank you so much ಅಕ್ಕ, ತುಂಬಾ ಚೆನ್ನಾಗಿದೆ, thank you.
ಸಕ್ಕತ್ ಇಷ್ಟ ಆಯ್ತು ನಮ್ಗೆ.
ನಾನು ಈಗ ಆಚೆನೂ ಹೇಳ್ಕೊಂಡ್ ಬಂದೆ, ಗಡಿಯಾರ ಇಲ್ದಕ್ಕೆ ಟೈಮ್ ಎಷ್ಟಾಗೈತೆ ಅಂತ.
ನಾನು ಹೇಳ್ದೆ ಕೂಡ ಮಮ್ಮಿ, ಒಂದು ಇದು ಏನಂತ ಇದು ಹೊಡಿಬೇಕಿತ್ತು, because ಗಡಿಯಾರ ಎತ್ತಕಕ್ಕೆ ಇದ್ದಿದ್ದಿಲ್ಲ ಅಂತ.
ನಾನು ಬೆಂಗಳೂರಿನಲ್ಲಿ ಚಿಕ್ಕ ಹುಡುಗನಾಗಿದ್ದಾಗ ಒಂದು ಬೆಂಗಳೂರು ಸ್ಟಾರ್ಟಿಂಗಲ್ಲಿ ನಮ್ಮ ಇವ್ರ ಮನೆಗೆ ಒಂದು ಗಡಿ ಕೊಟ್ಟೆ. ನಮ್ಮ ರಿಲೇಷನ್ ಮನೆಗೆ
ಚಿಕ್ಕ ಮಳೆನೇ.
ಚಿಕ್ಕ ಮಳೆನಾ ಇಲ್ಲಿ?
ಇವತ್ತವರೆಗೂ ನಡೀತಾ ಇದೆ.
ಇಲ್ಲಿ ಇಲ್ಲಿ
ಇದು ಭಾರ ತಗೊಳುತ್ತಣ್ಣ?
ಗುರುಗಳೇ ಬಂದಿರೋದು, ಇವತ್ತವರೆಗೂ ನಡೀತಾ ಇದೆ ಅದು.
ಈ ಮಳೆ ಹೊಡೆದಲ್ಲ, ಕಾಂಕ್ರೀಟ್ ಮಳೆ ಹೊಡೆದಲ್ಲ.
ಈ ಒಂದು ಕ್ಲಾಕು ಅಂಡ್ ಲೈಕ್ ನಮ್ಮ ಮನೇಲಿ ಒಂಥರ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಾ ಇದೆ. ಲೈಕ್ ದೇವ್ರ ಮನೆ ಆಗಿರಲಿ, ಕರ್ಟನ್ಸು ಆಗ thank you so much.
ಪ್ರಿಯಾಂಕಾ ಕೊಟ್ರಿ.
And the best thing ಏನು ಗೊತ್ತಾ, ಇವರೆಲ್ಲ ಯೋಚನೆ ಮಾಡ್ಬಿಟ್ಟು ತಂದಿರೋದು. ಓಕೆ, ನಮ್ಮ ಬ್ಲಾಗ್ ನೋಡಿದ್ದಾರೆ ಮನೆದು ಹೇಗೆ ಬಂದಿದೆ, ಯಾವ ಕಲರ್ಸ್ ಅಂತ. ಸೊ ಅದಕ್ಕೆ ತಕ್ಕನಾಗಿ ಮ್ಯಾಚ್ ಮಾಡ್ಬಿಟ್ಟು ತಂದಿದ್ದೀರ. ಸೊ ತುಂಬಾ ಖುಷಿ ಆಯ್ತು ಅಕ್ಕ. ಇದಕ್ಕಿಂತ ಜಾಸ್ತಿ ನೀವು ಅಷ್ಟು ದೂರದಿಂದ ಬಂದಿದ್ದೀರಲ್ವಾ, so thank you so much for that.
ಹೌದು, ಅಷ್ಟು ದೂರದಿಂದ ಬಂದಿದ್ದು. ಇವತ್ತೊಂದ್ ದಿವಸ ಇದ್ಬಿಟ್ಟು ಹೋಗಿದ್ರೆ ಇನ್ನೂ ಚೆನ್ನಾಗಿ ಖುಷಿ ಆಗಿರೋದು.
ಇಲ್ಲ, ಅಲ್ಲಿ ಹೋಗ್ಬೇಕಲ್ಲ ಹಂಗಾಗಿ.
ಅದೇ, ಚೆನ್ನಾಗಿದೆ.
ನಿನ್ನೆ ಯಾಕೆ ಬರ್ಲಿಲ್ಲ?
ಇವ್ರಿಗೆ ಡ್ಯೂಟಿ ಇತ್ತು.
ಬಂದಿದೆ, ಹಸ್ಬೆಂಡ್ ಬಂದಿದ್ದಾರೆ.
ಇತ್ತು. ಅಪ್ಪಾಜಿ ಅಮ್ಮಂಗೆ ಕಪಲ್ ವಾಚ್ ತಗೋಣ ಅಂತ ಅನ್ಕೊಂಡ್ವಿ. ಆಮೇಲೆ ಅಮ್ಮ ವಾಚ್ ಹಾಕೋದಿಲ್ಲ,
ಮತ್ತೆ ಮಾಡಲ್
ಹಾ,
ಅದಕ್ಕೆ ಮತ್ತೆ ಇದು ನೆನಪಾಯ್ತು.
ಇಲ್ಲ, ತುಂಬಾ ಅದು ನಮ್ಮ ಮನೆ theme brown colour curtains, brown colour ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತದೆ. ನಿಜ ತುಂಬಾ ಖುಷಿ ಆಯ್ತು. Thank you so much, thank you, thank you, thank you, thank you so much ಅಕ್ಕ.
ನಾನು ವಿಡಿಯೋದಲ್ಲಿ
ಅಲ್ಲಿಂದ ಹೇಳ್ತಿದ್ರು ಇವತ್ತು ಒಂದ್ ದಿವಸ ಇರುವ ಅಂತ, ಇಲ್ಲ ಅರ್ಜೆಂಟ್ ಯಾರು.
ನೋಡಿದ್ರತ್ತೆ, ಚೆನ್ನಾಗೈತಲ್ವಾ?
ಮೈಸೂರಿಗೆ ಹೋಗ್ಬೇಕಂತೆ.
ದಶಾವತಾರಕ್ಕೆ ಕಾರಣ ಇವರು. ಆದ್ರೆ ದಶಾವತಾರದಲ್ಲಿ ಇವ್ರು ಬರಲ್ಲ, ದಶಾವತಾರ ಇವರಿಂದ.
gifts ಎಲ್ಲ ಚೆನ್ನಾಗಿದೆ. ಅದೇ
ಬೇಡ ಬಿಡಿ ಲಜ್ಜು.
ಸೊ ಸುಮಾರು ಜನ ಕಾಮೆಂಟ್ ಮಾಡ್ತೀರಾ ಪ್ರಿಯಾ ಅಕ್ಕವ್ರು ಏನಾಗಬೇಕು ಅಂತ. ಸೊ ಅವ್ರು ಬಂದು ಸ್ಟಾರ್ಟಿಂಗ್ ಅಂದರೆ ಅವ್ರು ನಮ್ಮ ವ್ಲಾಗ್ಸ್ ನೋಡ್ಕೊಂಡು ಬಂದರು. ಸೊ ನಮ್ಮ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು. ಬಟ್ ಇವಾಗ ಅಟ್ ಪ್ರೆಸೆಂಟ್ ನಮಗೆ ಏನಾಗಬೇಕು ಅಂತ ಕೇಳಿದ್ರೆ ನಮ್ಮ ಕ್ಲೋಸ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ನಮ್ಮ ಅಕ್ಕ ಥರನ ಅಂತಲೂ ಹೇಳ್ಬೋದು. ಸೊ ತುಂಬ ಲೈಕ್ ನಾವು ತುಂಬ ಫೋನ್ ಕೂಡ ತುಂಬ ಮಾತಾಡ್ತೀವಿ. ಮತ್ತು ಎಲ್ಲ ನಮ್ಮ ಪ್ರತಿಯೊಂದು ಫಂಕ್ಷನ್ಸ್ ಆಗಿರಲಿ, ಈವೆಂಟ್ಸ್ ಆಗಿರಲಿ, ಎಲ್ಲದಕ್ಕೂ ಬರ್ತಾರೆ. ಅದು ಏನು ಗೊತ್ತಾ, ಅಷ್ಟು ದೂರದಿಂದ ದಾವಣಗೆರೆಯಿಂದ ಬರ್ತಾರಲ್ವ, ತುಂಬಾ ಖುಷಿಯಾಗುತ್ತೆ. ಲೈಕ್ ಅವ್ರ ಜೆಸ್ಚರ್ ಏನಿದೆ, ಲೈಕ್ the way ಅಕ್ಕ ಇಮೋಷನ್ಸ್ ಏನು ತೋರಿಸ್ತಾರಲ್ಲ ನಮ್ಮ ಮೇಲೆಲ್ಲ, ಸೊ ತುಂಬಾ ಖುಷಿ ಆಗುತ್ತೆ ಗೈಸ್. ಅವರು ನಮ್ಮ ಮಮ್ಮಿನ ಅಂತೂ ಸೇಮ್ ಅಮ್ಮ ಥರನೇ ಅವ್ರು ಅನ್ಕೊಳ್ಳೋದು, ಅಮ್ಮ ಅಮ್ಮ ಅಂತಲೇ ಮಾತಾಡೋದು, ಅಪ್ಪ ಅಪ್ಪ ಅಂತಲೇ ಮಾತಾಡೋದು. ಒಂಥರ ಖುಷಿ ಆಗುತ್ತೆ. ಏನು ಗೊತ್ತಾ, ಈ ಥರ ಬಾಂಡಿಂಗ್ ನಮಗೆ ಎಲ್ಲ ಕಡೆ ನಮಗೆ ಈ ಥರ ಬಾಂಡಿಂಗ್ ಸಿಗಲ್ಲ ಅಲ್ವಾ. ಕೆಲವೊಂದು ಸತಿ ಫ್ಯಾಮಿಲಿನೇ ಒಂದು ಸ್ವಲ್ಪ ದೂರ ಇರ್ತಾರೆ, ಬಟ್ ಇವ್ರ ಫ್ರೆಂಡ್ಸ್ ಲೈಕ್ ಒಂಥರ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಆಗಿಬಿಟ್ಟು ಇವಾಗ ನಮ್ಮ ಕ್ಲೋಸ್ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಅಂತಲೇ ಆಗಿದಾರಲ್ವ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. So thank you so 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 much ಅಕ್ಕ. ನಾವು ಈ ವ್ಲಾಗ್ ಆದಮೇಲೆ ನಿಮಗೆ ಕಾಲ್ ಮಾಡ್ತೀನಿ ಸರಿನಾ, ಎಡಿಟ್ ಆದಮೇಲೆ. ಆ್ಯಂಡ್ ಇವತ್ತಿದ್ರೆ ಚೆನ್ನಾಗಿರೋದು, ನಾವು ಹೇಳಿದ್ವಿ ಇವತ್ತು ಇರಿ ಅಂತ ತುಂಬ ಫೋರ್ಸ್ ಮಾಡಿದ್ವಿ, ಬಟ್ ಅವ್ರಿಗೂ ಕೂಡ ಸ್ವಲ್ಪ ಬೇರೆ ಕಡೆ ಹೋಗಬೇಕಿತ್ತು, ಅದಕ್ಕೇ ಇಲ್ಲ ಈ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೊರಟರು.
ಬಂದ್ಬಿಡ್ತೀವಲ್ಲ.
ನನಗೆ ಇವಾಗ ಅನ್ಸುತ್ತೆ ಗೈಸ್, ಬೇರೆ gifts ಎಲ್ಲ ಸಿಕ್ಕಿತ್ತಲ್ಲ ಅದು ರೆಕಾರ್ಡ್ ಮಾಡಬೇಕಿತ್ತು ಅಂತ, ಬಟ್ ಆಗಲಿಲ್ಲ ರೆಕಾರ್ಡ್ ಮಾಡೋಕ್ಕೆ. ಮೇ ಬಿ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಓಕೆ ಗೈಸ್, ಸೊ ಇವಾಗ ನಾವು ನಮ್ಮ ಅತ್ತೆ ಏನು GIFT ಕೊಟ್ಟಿದ್ದಾರೆ ಅದನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ನಮ್ಮ ಮಮ್ಮಿ ನಿಂಗೆ ನಮ್ಮ ಅತ್ತೆ ಸೀರೆನೂ ಕೊಟ್ಟಿದ್ದಾರೆ ಕಣಮ್ಮಿ. ಹಸಿರು ಕಲರ್ ಸೀರೆ ಉಡ್ಸೋರೆ. ಮತ್ತೆ ಇದು ಮಮ್ಮಿ ಏನಿರುತ್ತೆ ಗೆಸ್ ಮಾಡು. ನಮ್ಮ ಅತ್ತೆ ಇವಾಗ ನನಗೆ ನಿನ್ನೆ ಅಲ್ಲ ಮೊನ್ನೆ ಅಂತಿದ್ರು, ಲಕ್ಷ್ಮಿ ನಾನು ಕಾಮಾಕ್ಷಿ ದೀಪಾನ ಆಲ್ಮೋಸ್ಟ್ ಒಂದು ವಾರ 10 ದಿವಸ ಮುಂಚೆನೇ ತೆಗೆದಿಟ್ಟಿದ್ದೆ, ಲೈಕ್ ನಿಮ್ಮ ಮನೆಗೆ ಗೃಹ ಪ್ರವೇಶ ಕೊಡಬೇಕು ಅಂತ. ಬಟ್ ನಿನಗೂ ಸರ್ಪ್ರೈಸ್ ಇರಲಿ ಅಂತ ನಾನು ನಿಂಗೆ ಹೇಳಿರಲಿಲ್ಲ ಅಂತ. ನಂಗೆ ನಿಜ ಖುಷಿ ಆಯಿತು. ಆ್ಯಂಡ್ ಖುಷಿಗಿಂತ ಜಾಸ್ತಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ರೀತಿ ಒಂದು GIFT ಕೊಡ್ತಾರೆ ನಮ್ಮ ಅತ್ತೆ ಅಂತ. ನಿಜವಾಗ್ಲೂ thank you so much. Wow, super.
ಸ್ಪೆಷಲ್ ಸಖತ್ತಾಗೈತೆ.
ಹೂವ ಕಮಲದ ಮೇಲೆ.
ವಾವ್, ಸಖತ್ತಾಗಿದೆಯಲ್ವಾ? ಸಖತ್ತಾಗಿದೆ ಮಮ್ಮಿ.
ಡಿಸೈನ್ ಸಖತ್ತಾಗೈತೆ. ನಾವು ಮನೆ ನೋಡಿದಾಗ ಈ ಥರ ಡಿಸೈನ್ ಸಿಕ್ಕಿಲ್ಲ.
ಸಿಗ್ಲಿಲ್ಲ, ಇರ್ಲಿಲ್ಲ.
ಸಿಕ್ಕೇ ಇಲ್ಲ. ಮಸ್ತಾಗಿದೆ ಇದು. ವಿನುತಕರ ಅಮ್ಮ ಮನೆ ಗೃಹ ಪ್ರವೇಶಕ್ಕೂ I guess ನಮ್ಮ ಅತ್ತೆ ಕಾಮಾಕ್ಷಿ ದೀಪನೇ ಕೊಟ್ಟಿದ್ದು. ನಮ್ಮ ಅಂಕಲ್, ನಮ್ಮ ಮಾವ ಥರ ಕರ್ಕೊಂಡ್ಬಂದು ತೋರಿಸಿದ್ರು. ಇದು ಒಂಥರ ಸಖತ್ತಾಗಿದೆ, ಮಸ್ತಾಗಿದೆ ಗೈಸ್.
ಎಣ್ಣೆ ಸೋರಿದ್ರು ಇದ್ರೊಳಗೆ ಸೋರ್ಕತ್ತದೆ ತೂಕ ನೋಡಿ.
ಏನಂತೆ ವಾಪಸ್ ಹೇಳಿ?
ಚೆನ್ನಾಗೈತೆ ಕ್ವಾಲಿಟಿ ಇದು. ಎಣ್ಣೆ ಸೋರಿದ್ರೆ ಇದ್ರೊಳಗೆ ಸೋರ್ತದೆ. ಡಿಸೈನ್ ಚೆನ್ನಾಗೈತೆ.
ಅಲ್ವಾ?
ಚೆನ್ನಾಗೈತೆ.
ಫ್ರೆಂಡ್ಸ್, ಸುಮಾರು ಜನ ಕೇಳಿದ್ರು ಲಕ್ಷ್ಮಿ ಅವರೇ ನಿಮ್ಮ ಅತ್ತೆ ಬಂದಿಲ್ವಾ ಅಂತ. ಆಬ್ವಿಯಸ್ಲಿ ನಮ್ಮ ಅತ್ತೆ ಬರ್ದಲೇ ಇರ್ತಾರೆ. ನಮ್ಮ ಅತ್ತೆ, ಮಾವ, ಅಕ್ಕ, ಅಣ್ಣ ಎಲ್ಲರೂ ಬಂದಿದ್ರು. ಬಟ್ ಏನಪ್ಪ ಅಂದರೆ ಅವ್ರದ್ದು ಸಹ ಕೆಲವೊಂದು ಪರ್ಸನಲ್ ಕೆಲಸಗಳು ಇತ್ತಲ್ವ, ಅದಕ್ಕಿಂತ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬಟ್ ಎಲ್ಲರೂ ಬಂದಿದ್ರು. ಏನತ್ತೆ?
ಈ ಮನೆ ಕೊಟ್ಟಿರೋ ಗಿಫ್ಟ್ ಈ ಮನೆಯಲ್ಲೇ ಇಟ್ಕೊಳ್ಳಿ, ಆ ಮನೆಗೆ ತಗೊಂಡೋಗ್ಬೇಡಿ ಹಿಂದೆ. ಹೊಸ ಮನೆ ಗಿಫ್ಟ್ ಅಲ್ವಾ ಅದು? ಆ ಹೊಸ ಮನೆಯಲ್ಲೇ.
ಅಲ್ಲೂ ದೊಡ್ಡ ಕಾಮಾಕ್ಷಿ ದೀಪನೇ
ಅದು ಐತೆ, ನೋಡಿದ್ದೆ, ಚೆನ್ನಾಗೈತೆ.
ಮಮ್ಮಿ ಏನಾದ್ರು ಹೇಳಮ್ಮಿ.
ಏನು ಇಲ್ಲ, ಚೆನ್ನಾಗೈತೆ. ಲಕ್ಷ್ಮಿ ಬಂದವಳೆ, ಎಲ್ಲ ಚೆನ್ನಾಗಿದೆ.
Because non gift ಮಾಡಿದ್ದು ಕಾಮಾಕ್ಷಿನೇ ಇರುವಂತ ಕಾಮಾಕ್ಷಿ ದೀಪ.
ಗಜಲಕ್ಷ್ಮಿ.
ಇವಾಗ ಗಜಲಕ್ಷ್ಮಿ ಬಂದೇ ಬಿಟ್ಲು ನೋಡು ಮಮ್ಮಿ ಅಂದ್ರು.
ಇಬ್ರು ಲಕ್ಷ್ಮೀರೇ ಇಡೀ ಇಲ್ಲೇ ಚೆನ್ನಾಗಿರ್ತದೆ ಮನೆಯಲ್ಲಿ.
ಮಮ್ಮಿ, ಎರಡು ಈ ತರ ಎರಡು ಕಾಮಾಕ್ಷಿ ದೀಪ ಹಚ್ಬೋದಾ ಮನೇಲಿ? ದೇವ್ರ ಮನೇಲಿ ಹಚ್ತಾರಲ್ಲ ಕೆಲವೊಬ್ರು.
ನಮ್ಮತ್ತೆ ಹಚ್ತಾರೆ.
ಎರಡು ಕಾಮಾಕ್ಷಿ ದೀಪ.
ಇದು ಒಕೇಶನಲಿ ಯೂಸ್ ಮಾಡೋಣ, ಹೊಸದೇ ಇರ್ಲಿ ಇದು. ಏನಾದ್ರು ಫಂಕ್ಷನ್ಸ್ ಎಲ್ಲ ಇದೆಲ್ಲ ಪೂಜೆ ಎಲ್ಲ ಇರುತ್ತಲ್ಲ, ಅವಾಗ ಯೂಸ್ ಮಾಡೋದಾಯ್ತು ಅಂತ.
ನಂಗೆ ಇಷ್ಟ ಆಯ್ತು, ಡಿಸೈನ್ ಸಖತ್ತಾಗಿದೆ.
ಹಬ್ಬಗಳು ಮಾಡ್ತಾರಲ್ಪ, ನಾ ಎತ್ತಿ ಕಳಿ ಹಬ್ಬಗಳ ಮಾತ್ರ ಹಚ್ಕೊಳ್ಳಿ, ಡೈಲಿ ಹಚ್ಚಕ್ ಹೋಗ್ಬೇಡಿ. ಡೈಲಿ ಹಚ್ಚಿದ್ರೆ ಕಪ್ಪಗಾಗ್ಬಿಡ್ತದೆ, ಗಂಡಕ್ಕೆ ಹುರ್ದು ಹುರ್ದು ಕಪ್ಪು ಬಂದ್ಬಿಡ್ತದೆ. ಡೈಲಿ ಹಚ್ಬೇಡಿ, ಹಬ್ಬಗಳಲ್ಲಿ ಹಚ್ಚಿ ಸಾಕು.
ನಮ್ಮ ಅತ್ತೆ ಕೊಟ್ಟಿರೋ ಗಿಫ್ಟು. ಮಮ್ಮಿ, ಇದು ನೋಡು, ಶುಭ ಲಾಭ ಅಂತ ಎಣ್ಸು.
ಲಾಭ ಐತೆ.
ಲಾಭ.
ನೋಡಿ, ಎಣ್ಸಿದ್ನಲ್ಲ ಈಗ.
ಎಣ್ಸ್ದಾ?
ಲಾಭ ನಷ್ಟ, ಲಾಭ ನಷ್ಟ.
ಜೋರಾಗಿ.
ಲಾಭ ನಷ್ಟ, ಲಾಭ ನಷ್ಟ, ಲಾಭ.
ಲಾಭ.
ಇವಾಗ ಜಾಸ್ತಿ ಹತ್ರ ಕರೆಕ್ಟಾಗಿ ಮಾಡ್ತಾರೆ, ತುಂಬಾ ಕಡಿಮೆ ಪೀಸಸ್ ಆ ಥರ ಬರೋದು.
ಅರುಣಂಗೆ ತೋರಿಸ್ತೀನಿ ಕೊಡಮ್ಮಿ. ಅರುಣ್ ಅವರೇ, ಆಂಟಿ ನೋಡಿ ಏನು ಗಿಫ್ಟ್ ಕೊಟ್ಟಿದ್ದಾರೆ.
ತಗೋ ಮಾಡು, ತಗೋ ಮಾಡು, ತಗೋ.
ಸಖತ್ತಾಗಿದೆಯಲ್ಲ?
ಹೌದು, ಚೆನ್ನಾಗಿದೆ. ಏನಂತಾರೆ ಇದನ್ನ?
ಕಾಮಾಕ್ಷಿ ದೀಪ.
ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? If in case ನಮ್ಮ ಅತ್ತೆ ವ್ಲಾಗ್ನ ನೋಡ್ತಾ ಇದ್ದಾರೆ ಅಂದರೆ thank you so much aunty. ತುಂಬಾ ಖುಷಿ ಆಯಿತು ಹಾಗೂ ತುಂಬ ಒಳ್ಳೆ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. Thank you.
ಇದು ನಮ್ಮ ಬೀಗರು ಕೊಟ್ಟಿರೋದು.
ಖುಷಿ ಆಯಿತು ಹೇಳಾಗಂತ.
ತುಂಬ ಖುಷಿ ಆಗಿದೆ, ತುಂಬ ಖುಷಿ ಆಯಿತು. ಅಂದರೆ ಅವ್ರ ಫ್ಯಾಮಿಲಿನೇ ಬಂದು ನಮಗೆ ಆಶೀರ್ವಾದ ಮಾಡೋಗಿದ್ದಾರೆ.
ಆಶೀರ್ವಾದ ಮಾಡೋದಲ್ಲ.
ಮನೆಯೆಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಚೆನ್ನಾಗಿತ್ತು. ದೀಪ ಚೆನ್ನಾಗಿದೆ ತುಂಬ.
ಚೆನ್ನಾಯ್ತಲ್ಲ?
ತುಂಬ ಚೆನ್ನಾಗಿದೆ.
ಗಜಲಕ್ಷ್ಮಿ ದೀಪ.
ಕಮಲದ ಮೇಲೆ ಗಜಲಕ್ಷ್ಮಿ ದೀಪ.
ನಂಗಿದ್ದು ನೋಡಿದ ತಕ್ಷಣ ಒಂದೇ ಹಾಡು ಬಂದಿದ್ದು, ಕಮಲದ.
ಮಗದೋಳೆ.
ಏ ಹಾಡಿ ಆಡ್ತೀಯ ಅಂದಲ್ಲ, ಯಾಕೆ ಆಡಿಲ್ಲ?
ಅಲ್ಲ.
ಬಾರೆ ನಂತಾಗ ಒಂದ್ಸರಿ.
ಯಾವ 2 4 2 6 ಆಗ್ತಿದೆ?
ಎರಡು ಕಾಲು. ಫೋನ್.
ಎರಡು ಕಾಲು ಸಿಗುತ್ತಾ?
ಫೋನು
ಹೌದಾ? ಆ್ಯಂಡ್ ಇವ್ರು ಬಂದು ನಿಮಗೆ ಗೊತ್ತೇ ಇರ್ತಾರೆ ಯಾರು ಅಂತ, ನಮ್ಮ ಛಾಯಾ ಅತ್ತೆ, ಅಂದರೆ ಡ್ಯಾಡಿಯವರ ಅಕ್ಕ, ನಮ್ಮೆಲ್ಲರೂ ಫೇವ್ರೇಟ್ ಅತ್ತೆ ಅಂತಲೇ ಹೇಳ್ಬೋದು. ಒಂಥರ ನಮಗೆ ಬಿಗ್ಗೆಸ್ಟ್ ಸಪೋರ್ಟ್ ಸಿಸ್ಟಮ್ ಅಂತಲೇ ಹೇಳ್ಬೋದು ಗೈಸ್. ಲೈಕ್ ನಮ್ಮ ಅಜ್ಜಿ ಆದ್ಮೇಲೆ ನೆಕ್ಸ್ಟ್ ಇವರೇ ಅಂತಲೇ ಹೇಳ್ಬೋದು. Because ಇವರಿಬ್ಬರು, ನಮ್ಮ ಅಜ್ಜಿ ಹಾಗೂ ನಮ್ಮ ಅತ್ತೆ ಇಬ್ಬರು ಒಂದೇ ಥರ ಕಾಣಿಸ್ತಾರೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಲೈಕ್ ಏನೇ ಮನೆ ಫಂಕ್ಷನು ಈವೆಂಟ್ ಎಲ್ಲಾದರೂ ಹೋಗಬೇಕು, ಏನಾದರೂ ಮಾಡಬೇಕು ಅಂದರೆ ನಮ್ಮ ಅತ್ತೆ ಫಸ್ಟ್ ಬರ್ತಾರೆ. ನಮ್ಮ ಮಮ್ಮಿಗೆ ಏನೋ ಒಂಥರ ಫ್ರೆಂಡ್ ಥರ, ಲೈಕ್ ಫ್ರೆಂಡ್ ಥರ ನಿಂತಿರ್ತಾರೆ, ಜೊತೆಲೇ ಇರೋದು. ಸೊ ತುಂಬಾ ಖುಷಿ ಆಗುತ್ತೆ. Thank you so much ಅತ್ತೆ. ಈ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಎಷ್ಟು ಕ್ಯೂಟ್ ಹಾಗೂ ಬ್ಲೆಸ್ಡ್ ಫೀಲ್ ಆಗುತ್ತೆ ಅಲ್ವಾ? ನಾವು ಇದನ್ನೇ ಎಷ್ಟೊಂದು ಸತಿ ಇಗ್ನೋರ್ ಮಾಡ್ತೀವಿ, ಬಟ್ ಇದೇ ಒಂದು ರಿಯಲ್ ಹ್ಯಾಪಿನೆಸ್.
ನಮ್ಮ ಅತ್ತೆ ತಂದಿರೋ ಬಳೆ.
ಹೀರೇ
ಅತ್ತೆ ನಮ್ಗೆ ಮುಂಚೆನೆ ಹೇಳಿತ್ತು ಬೆಂಗಳೂರು ಬಂದಾಗ, ನಾನ್ ನಿಮ್ಗೆ ಬಳೆ ತಕೊಡ್ತೀನಿ ಎಲ್ರಿಗೂ ಅಂತ. ನಮ್ ಸೀರೆ ಮ್ಯಾಚಿಂಗ್ ಪಾಪ ತಗೋ ಬಂದ್ರು, ಆದ್ರೆ ಟೈಮ್ ಸಿಕ್ಕಿಲ್ಲ ಹಾಕೊಳ್ಳೋದಿಕ್ಕೆ.
ಟೈಮ್ ಸಿಕ್ಕಿಲ್ಲ ಆ ಕಡೆಗೆ.
ಸೊ ಇವಾಗ ಹಾಕೋತಾ ಇದ್ದೀವಿ. ಪೂರ್ತಿ 2 ದಿವಸ ಚೆನ್ನಾಗಿ ಹಾಕೋತೀನಿ. 2-3 ದಿವಸ ಬಿಚ್ಚಲ್ಲ ಕಾಣತ್ತೆ.
ಚೆನ್ನಾಗಿದೆ.
ಬೆಂಗಳೂರು ಹೋಗೋ ತನಕ ಬಿಚ್ಚಲ್ಲ. ಚೆನ್ನಾಗಿದೆ ಬಳೆ.
ಏ ನೀನು ಒಳ್ಳೆ ಕಲರ್ಸ್ ಎಲ್ಲ ಹಡಪ್ ಮಾಡಬೇಡ ಅಲ್ಲಿ ಅಕ್ಕ.
ಎಲ್ಲ ಒಂದೇ ಕಲರೇ.
ಎಲ್ಲರಿಗೂ ಸೇಮೆ, ಸೈಜ್ ಡಿಫ್ರೆಂಟ್ ಅಷ್ಟೇ.
ಒಂದೇ ಕಲರ್ ಎಲ್ಲ. ಹಸಿರು ಚೆನ್ನಾಗಿ ಕಾಣ್ತದೆ ವೈಟ್ ಕೈಗೆ ಅಂದ್ಬಿಟ್ಟು ಹಸಿರು ತಂದದ್ದು.
ಬೆಸ್ಟು ಬೆಸ್ಟು
ಹಸಿರು ಗಾಜಿನ ಬಳೆ.
ಪರ್ಫೆಕ್ಟ್ ಸೈಜ್ ಇದು.
ಗೈಸ್. ನಮ್ಮ ಅಕ್ಕ ನಂಗೆ ಎಷ್ಟು ಜೋರಾಗಿ ಹೊಡೆದವಳೆ ಅಂತಂದ್ರೆ ರೆಡ್ ಮಾರ್ಕ್ ಹಂಗೆ ಬಿದ್ದೈತೆ.
ನನಗೂ ಇಲ್ಲಿ ಎಷ್ಟು ಇಲ್ಲಿ ನೋಡಿ ಇಲ್ಲಿ.
ಎಲ್ಲಿ
ಯಾರಮ್ಮ?
ಇಲ್ಲಿ ನನ್ ತೋರ್ಸ್ಲಾ?
ಏ ಸೋನು ಕೇಳಿದ್ಕೆ ಬಾರೆ.
ಹೆಂಗ್ ರೆಡ್ಗಾಗಿದೆ ಗೊತ್ತಾ? ನೋಡಿ ಇಲ್ಲಿ ನೋಡಿಲ್ಲ ಹೆಂಗ್ ರೆಡ್ಗಾಗಿದೆ.
ನಂದು ಸೋನು ಕೇಳಿದ್ಕೆ ಮೂರಾರ್ಗು ಒಂದೇ ಸೈಜು ಅಂತು, ನಾಲ್ಕಾರ್ಗುವೆ. ಅದಕ್ಕೆ ಒಂದೇ ಸೈಜ್ ತಂದೆ.
ಅವ್ರದ್ದು ಒಂಚೂರು ದೊಡ್ಡದು, ಪರವಾಗಿಲ್ಲ, ಬೀಳ್ತಲ್ಲ ಬಳೆ. ಇವ್ರು 3 ಜನ ಒಂಚೂರು ದೊಡ್ಡದು.
ಓಕೆ ಗೈಸ್, ಸೊ ಫೈನಲಿ ಇವಾಗ ಇಲ್ಲಿಂದ ಹೊರಡೋ ಸಮಯ ಬಂತು. Gruhapravesha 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 ಮುಗೀತು. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಗ್ರೇಟ್ಫುಲ್, ನಂಗೆ ಅದು ಹೇಳೋಕ್ಕೆ ಬರ್ತಾ ಇಲ್ಲ, ಬಟ್ ತುಂಬ ಖುಷಿ ಆಗ್ತಾದೆ guys. Thank you so much. ನಿಮ್ಮೆಲ್ಲರೂ ಆಶೀರ್ವಾದ, ದೇವರ ಆಶೀರ್ವಾದ, ನಮ್ಮ ಅಪ್ಪ ಅಮ್ಮ ಪಡೋ ಕಷ್ಟಕ್ಕೆ ನಾವು ಲೈಕ್ ಅಷ್ಟೊಂದು ಪ್ರೇಯರ್ಸ್ ಮಾಡಿದ್ವಲ್ಲ, ಸೊ ಅದಕ್ಕೆಲ್ಲ ಒಂದು ಪ್ರತಿಫಲ ಸಿಕ್ತು ಅಂತಾನೆ ಹೇಳ್ಬೋದು. ಸೊ ಇದು ಬಂದು ನಮ್ಮ ಮನೆ ನೋಡಿ, ಓಕೆನಾ? ನಮ್ಮ ಎಷ್ಟು ನನಗೆ ನಿಜವಾಗ್ಲೂ ಯಾರೆಲ್ಲ ನನಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕರಿತಿದ್ದಲ್ಲ, ಲೈಕ್ ಏನೇ ಗೃಹ ಪ್ರವೇಶ ಆಗಿರಲಿ ಅಥವಾ ವರ್ಷ ವರ್ಷ ಮಾಡ್ತಾರಲ್ಲ, ಅವ್ರ ಮನೆಗೆಲ್ಲ ನಾವು ಹೋಗ್ತಿದ್ವಿ. ಆ್ಯಂಡ್ ಹೋದಾಗೆಲ್ಲ ನಾನು ಈ ದೇವ್ರಿಗೆ ಸತ್ಯನಾರಾಯಣ ಸ್ವಾಮಿ ಲೈಕ್ ದೇವ್ರಿಗೆ ಇದೇ ಬೇಡ್ಕೊತಾ ಇದ್ದೆ, ಈ ಪೂಜೆ ನಮ್ಮ ಮನೇಲೂ ನಡಿಬೇಕು, ಆದಷ್ಟು ಬೇಗ ನೆಡ್ಸಂಗ್ ಮಾಡಪ್ಪ, ಆದಷ್ಟು ಬೇಗ ನಾವು ಮನೆ ಕಟ್ಸಂಗ್ ಮಾಡಪ್ಪ ಅಂತ. ಸೊ ದೇವ್ರು ಇವತ್ತು ನೆಡ್ಸ್ಕೊಟ್ಟಿದ್ದಾರೆ. ಕೋಟಿ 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 thanks ಅಂತ ಹೇಳ್ತೀನಿ. Thank you so much. And ನೀವು ಯಾರೆಲ್ಲ ಮನೆ ಕಟ್ಟಬೇಕು ಅಂತ ಆಸೆ ಲೈಕ್ ಪಡ್ತಾ ಇದ್ದೀರಾ, ಮನೆ ಕಟ್ತಾ ಇದ್ದೀರಾ, ಖಂಡಿತವಾಗ್ಲೂ ದೇವ್ರು ನಿಮಗೆ ಒಳ್ಳೇದು ಮಾಡೇ ಮಾಡುತ್ತೆ. ಸೊ ಎಸ್, ಓಕೆನಾ? Thank you, thank you ದೇವ್ರೆ, thank you so much. ಹೋಗಿ ಬರ್ತೀನಿ.
ಆನ್ ಮಾಡಿದ್ಯಾ?
ಲಕ್ಷಿತದು ಇಲ್ಲೇ ಇದೆ, ಇದ್ರೊಳಗೆ ಇದೆ.
ಮಮ್ಮಿ ಬಾಗ್ಲಿ
Lachu.
ಮನೇಲಿ ಪೂಜೆ ಇದೆ, ನೆನ್ನೆ ಬಂದಿದ್ರಲ್ಲ ಅವರು, ಅವ್ರ ಮನೇಲಿ ಪೂಜೆ ಇದೆ, ಹೋಗ್ಲೇಬೇಕು.
ಲಚ್ಚು ಬರ್ತೀರಾ?
ಬರ್ತೀನಂತ. ಬರದಾ? ಹುಷಾರು, ನೀವ್ ಇಲ್ಲೇ ಇರಿ, ನಾಳೆನೆ ಹೊರಟ್ಬೇಡಿ, ಇರಿ ಇಲ್ಲೇನೆ. ಮತ್ತೆ ಮತ್ತೆ ಆಗಲ್ಲ ಇವೆಲ್ಲ, ಸರಿನಾ? ಆಮೇಲೆ ಬೆಂಗಳೂರು ಮನೆಗೆ ಬರೀವ್ರಂತೆ.
ಇನ್ನೇನ್ ಬಾ ಅಂತ ಹೇಳ್ತೀವಿ, ಇರು ಅನ್ನೋದ.
ಇನ್ನೇನು ಹೋಗ್ ಬನ್ನಕ್ಕಾಗದು, ಇರಿ ಅಂಕಲ್, ಹೋಗ್ ಬರ್ತೀನಿ ಅಂಕಲ್.
ಏನಮ್ಮ, ಆಯ್ತು ಹೋಗೋಣ ನಾವು, ಬಾ ನಾವಿಬ್ರು ಹೋಗೋಣ.
ಅಮ್ಮ ಬರ್ತೀನಿ.
ನಾವಿಬ್ರಲ್ಲಿ ಚೀಟ ಹೋಗೋಣ ಆಯ್ತಾ?
ಲಡ್ಡು ಬಾಯ್ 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 ಬಾಯ್.
ಫ್ರೆಂಡ್ಸ್, ನೀವು ನನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನಂಗೆ ಎಷ್ಟು ಬೇಜಾರಾಗ್ತಾಯಿತ್ತು ಅಂತ. Because ನಿನ್ನೆ ತಾನೇ ಗೃಹ ಪ್ರವೇಶ ಮುಗೀತು, ಇವತ್ತಲ್ಲೇ ಹೊರಡ್ತಾ ಇದ್ದೀನಿ ಅಂತ ಬೇಜಾರಾಗ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾನು ಇವಾಗ ಹೋಗೋ ಒಂದು ಫಂಕ್ಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅದು ಕೂಡ ತುಂಬಾ ಖುಷಿಯಾಗಿರೋ ವಿಷಯನೇ, ಅಲ್ಲೂ ಕೂಡ ನನ್ನ ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೆ ನಮ್ಮ ಅಮ್ಮಂಗೆ ಹೇಳಿದೆ, ಮಮ್ಮಿ ಬೇಜಾರು ಮಾಡ್ಕೋಬೇಡ ಬಿಡು, ನೆಕ್ಸ್ಟ್ ಟೈಮ್ ನಾನು ಬಂದಾಗ ಒಂದು 3 ದಿವಸ 4 ದಿವಸ ಇರ್ತೀನಿ ಅಂತ. ಇನ್ಫ್ಯಾಕ್ಟ್ ನಾವು ಹಂಗೇನೆ ಪ್ಲ್ಯಾನ್ ಮಾಡಿದ್ದು, ಗೃಹಪ್ರವೇಶ ಮುಗ್ದು ಒಂದು ವಾರ ಇರೋಣ, ಒಂದು ಸ್ವಲ್ಪ ದೇವಸ್ಥಾನ ಎಲ್ಲ ಸುತ್ತೋಣ, ಸ್ವಲ್ಪ ಎಂಜಾಯ್ ಮಾಡೋಣ ಹೊಸ ಮನೇಲಿ ಅಂತ. ಬಟ್ ಸಮ್ಟೈಮ್ಸ್ it happens ಅಲ್ವಾ ಗೈಸ್, ಏನೇ ಅದೇ ಒಳ್ಳೇದಕ್ಕೆ ಆಗೋದು ಅಂತ ಹೇಳ್ತೀವಲ್ಲ, ಇನ್ಫ್ಯಾಕ್ಟ್ ಒಳ್ಳೇದೇ ಆಯಿತು ಅಂತಲೇ ಹೇಳ್ಬೋದು. ನೀವು ಕೇಳ್ತೀರಾ ಲಕ್ಷ್ಮಿ ಏಂತಕ್ಕೆ ಹೋಗಿದ್ದು, ಏನಾಯಿತು ಅಂತ. ಸೊ ಅದು ಸ್ವಲ್ಪ ಪರ್ಸ್ನಲ್ ವಿಷಯ, ಮುಂದಕ್ಕೆ ನಾನು ಯಾವಾಗಲಾದರೂ ಹೇಳ್ತೀನಿ.
ಬಾಯ್ ಅಕ್ಕ, ಬಾಯ್.
ನಂದು ಬಾಯ್.
ಇಟ್ಕೋ ನಿನ್ ಬ್ಲಾಗ್.
ಬರ್ತೀನಿ, ಬಾಯ್ ಕಣೆ.
ಯಾಕಮ್ಮ ಅಳ್ತಾ ಇದೀಯಾ? ಹೋಗ್ಬೇಕಾ ನೀನು?
ನಮ್ ಕಾರಲ್ಲಿ ಹೋಗ್ತೀವಿ.
ನಾವು ಹೋಗ್ಬೇಕಾ?
ಚಿಕ್ಕಪ್ಪ ಹೋಗ್ತೈತೆ ಅಂತಾನೆ ಸಂಕಟ ಆಗ್ತಾ ಇರೋದಲ್ಲಿ.
ಎಲ್ರಿಗೂ ಬಾಯ್ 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 ಬಾಯ್. ನನ್ನ ಮನೆ.